ಎಲ್ಲರಿಗೂ ನಮಸ್ಕಾರಗಳು. ನಾನು ಹಂಸರಾಗ ಶೆಟ್ಟಿ, ಕಡಬ ತಾಲೂಕು, ದಕ್ಷಿಣ ಕನ್ನಡ ಜಿಲ್ಲೆ. ಕನ್ನಡ ಕವಿಗುಚ್ಛ ಬಳಗ ಆಯೋಜಿಸುತ್ತಿರುವ ಶ್ರೀಕೃಷ್ಣ ಜನ್ಮಾಷ್ಟಮಿ ನಿಮಿತ್ತ ಮುಕುಂದ ಮುರಾರಿ ಕವನ ಸ್ಪರ್ಧೆಗಾಗಿ ನನ್ನ ಕವನ. ಕವನದ ಶೀರ್ಷಿಕೆ ಕೃಷ್ಣಾವತಾರಿ. ಸಮಸ್ತ ಜಗತ್ತಿನ ರಕ್ಷಣೆಯ ಕಾಯಕದಲ್ಲಿ ಕೃಷ್ಣನೆಂಬ ಹೆಸರಿನ ಅವತಾರದ ಬೆಳಕು ಆವಿರ್ಭವಿಸಿ ಉದಿಸಿತು ಸೆರೆಮನೆಯಲ್ಲಿ, ದೇವಕಿ ವಸುದೇವರ ಗರ್ಭಾಂಬುದಿಯಲ್ಲಿ. ಸಮಸ್ತ ಜಗತ್ತಿನ ರಕ್ಷಣೆಯ ಕಾಯಕದಲ್ಲಿ ಕೃಷ್ಣನೆಂಬ ಹೆಸರಿನ ಅವತಾರದ ಬೆಳಕು ಆವಿರ್ಭವಿಸಿ ಉದಿಸಿತು ಸೆರೆಮನೆಯಲ್ಲಿ, ದೇವಕಿ ವಸುದೇವರ ಗರ್ಭಾಂಬುದಿಯಲ್ಲಿ. ಕೃಷ್ಣ ಲೀಲೆಗಳ ವರ್ಣನೆಯು ಚಂದ ಚಂದ, ಕೃಷ್ಣ ಲೀಲೆಗಳ ವರ್ಣನೆಯು ಚಂದ ಚಂದ, ಬಾಯಲ್ಲಿ ಬ್ರಹ್ಮಾಂಡ ತೋರಿದ ಮುಕುಂದ, ಬಾಯಲ್ಲಿ ಬ್ರಹ್ಮಾಂಡ ತೋರಿದ ಮುಕುಂದ. ಪೂತನಿ ಎದೆಹಾಲು ಹೀರಿದ ಕಂದ, ಪೂತನಿ ಎದೆಹಾಲು ಹೀರಿದ ಕಂದ, ಮೊಸರು ಬೆಣ್ಣೆ ಕದ್ದ ನಮ್ಮ ಕೃಷ್ಣಾನಂದ, ಮೊಸರು ಬೆಣ್ಣೆ ಕದ್ದ ನಮ್ಮ ಕೃಷ್ಣಾನಂದ. ದುಷ್ಟ ಸಂಹಾರ ಶಿಷ್ಟರ ರಕ್ಷಣೆಯಲ್ಲಿ, ದುಷ್ಟ ಸಂಹಾರ ಶಿಷ್ಟರ ರಕ್ಷಣೆಯಲ್ಲಿ, ಕಂಸ ಶಕಟಾಸುರರ ಮರ್ದನದಲ್ಲಿ, ಕಂಸ ಶಕಟಾಸುರರ ಮರ್ದನದಲ್ಲಿ, ಗೋವರ್ಧನಗಿರಿಯ ಎತ್ತಿ ಹಿಡಿದ, ಗೋವರ್ಧನಗಿರಿಯ ಎತ್ತಿ ಹಿಡಿದ ಕೃಷ್ಣ ಲೀಲೆಗಳ ಬಣ್ಣನೆ ಇದು, ಗೋವರ್ಧನಗಿರಿಯ ಎತ್ತಿ ಹಿಡಿದ ಕೃಷ್ಣ ಲೀಲೆಗಳ ಬಣ್ಣನೆ ಇದು. ರಾಧೆ ಪ್ರೇಮದ ಆತ್ಮೀಯ ಗೆಳೆಯ, ರಾಧೆ ಪ್ರೇಮದ ಆತ್ಮೀಯ ಗೆಳೆಯ, ಮಹಾಯುದ್ಧ ಮಣ್ಣಲ್ಲಿ ಭಗವದ್ಗೀತೆ ಉದಯ, ಮಹಾಯುದ್ಧ ಮಣ್ಣಲ್ಲಿ ಭಗವದ್ಗೀತೆ ಉದಯ. ರಾಧೆ ಪ್ರೇಮದ ಆತ್ಮೀಯ ಗೆಳೆಯ, ರಾಧೆ ಪ್ರೇಮದ ಆತ್ಮೀಯ ಗೆಳೆಯ, ಮಹಾಯುದ್ಧ ಮಣ್ಣಲ್ಲಿ ಭಗವದ್ಗೀತೆ ಉದಯ, ಭಗವದ್ಗೀತೆ ಉದಯ. ಸಾಮಾನ್ಯರಂತೆ ಬಾಳಿದ ಕೃಷ್ಣಾವತಾರಿ, ಸಾಮಾನ್ಯರಂತೆ ಬಾಳಿದ ಕೃಷ್ಣಾವತಾರಿ, ಧರ್ಮ ಸಂಸ್ಥಾಪನೆ ಸಾರಿದ ಮುರಾರಿ. ಸಾಮಾನ್ಯರಂತೆ ಬಾಳಿದ ಕೃಷ್ಣಾವತಾರಿ, ಧರ್ಮ ಸಂಸ್ಥಾಪನೆ ಸಾರಿದ ಮುರಾರಿ. ಸಮಸ್ತ ಜಗತ್ತಿನ ರಕ್ಷಣೆಯ ಕಾಯಕದಲ್ಲಿ, ಸಮಸ್ತ ಜಗತ್ತಿನ ರಕ್ಷಣೆಯ ಕಾಯಕದಲ್ಲಿ, ಕೃಷ್ಣನೆಂಬ ಹೆಸರಿನ ಅವತಾರದ ಬೆಳಕು, ಕೃಷ್ಣನೆಂಬ ಹೆಸರಿನ ಅವತಾರದ ಬೆಳಕು ಆವಿರ್ಭವಿಸಿ ಉದಿಸಿತು ಸೆರೆಮನೆಯಲ್ಲಿ, ಆವಿರ್ಭವಿಸಿ ಉದಿಸಿತು ಸೆರೆಮನೆಯಲ್ಲಿ, ದೇವಕಿ ವಸುದೇವರ ಗರ್ಭಾಂಬುದಿಯಲ್ಲಿ, ದೇವಕಿ ವಸುದೇವರ ಗರ್ಭಾಂಬುದಿಯಲ್ಲಿ. ಕೃಷ್ಣ ಲೀಲೆಗಳ ವರ್ಣನೆಯು ಚಂದ ಚಂದ, ಬಾಯಲ್ಲಿ ಬ್ರಹ್ಮಾಂಡ ತೋರಿದ ಮುಕುಂದ, ಪೂತನಿ ಎದೆಹಾಲು ಹೀರಿದ ಕಂದ, ಮೊಸರು ಬೆಣ್ಣೆ ಕದ್ದ ನಮ್ಮ ಕೃಷ್ಣಾನಂದ. ದುಷ್ಟ ಸಂಹಾರ ಶಿಷ್ಟರ ರಕ್ಷಣೆಯಲ್ಲಿ, ದುಷ್ಟ ಸಂಹಾರ ಶಿಷ್ಟರ ರಕ್ಷಣೆಯಲ್ಲಿ, ಕಂಸ ಶಕಟಾಸುರರ ಮರ್ದನದಲ್ಲಿ, ಗೋವರ್ಧನಗಿರಿಯ ಎತ್ತಿ ಹಿಡಿದ ಕೃಷ್ಣ ಲೀಲೆಗಳ ಬಣ್ಣನೆ ಇದು.
ರಾಧೆ ಪ್ರೇಮದ ಆತ್ಮೀಯ ಗೆಳೆಯ, ಮಹಾಯುದ್ಧ ಬಣ್ಣಲಿ ಭಗವದ್ಗೀತೆ ಉದಯ, ಸಾಮಾನ್ಯರಂತೆ ಬಾಳಿದ ಕೃಷ್ಣಾವತಾರಿ, ಧರ್ಮ ಸಂಸ್ಥಾಪನೆ ಸಾರಿದ ಮುರಾರಿ, ಧರ್ಮ ಸಂಸ್ಥಾಪನೆ ಸಾರಿದ ಮುರಾರಿ. ಅವಕಾಶಕ್ಕಾಗಿ ಧನ್ಯವಾದಗಳು.